ಬಹಳ ವಿಶೇಷ ಅಂತಂದ್ರೆ, ನಮ್ಮ ವೈಜ್ಞಾನಿಕವಾಗಿ ನಾವು ಎಷ್ಟೇ ಮುಂದುವರೆದರೂ ಕೂಡ ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ ನೋಡ್ತಾರೆ, ಅಮಾವಾಸ್ಯೆ ಬಂತು ಅಂತಂದ್ರೆ ಕಾಳಮ್ಮ ಅಥವಾ ಇನ್ನೊಂದು ಮಾರಮ್ಮನ ದೇವಸ್ಥಾನಗಳ ಮುಂದೆ ಜನ ಕ್ಯೂ ಕ್ಯೂ ನಿಂತ್ಕೊಂಡಿರ್ತಾರೆ. ಮಕ್ಕಳಿಗೆ ಚಂಡಿ ಬಿಡಿಸೋಕ್ಕೋಸ್ಕರ ಅಥವಾ ಒಂದು ಹಠ ಮಾಡ್ತಿರೋರಿಗೆ ಯಂತ್ರವನ್ನು ಕಟ್ಟೋಕ್ಕೋಸ್ಕರ ದೇವಸ್ಥಾನಗಳ ಮುಂದೆ ಜನ ಕ್ಯೂ ನಿಂತಿರೋದು ನಮಗೆ ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ನಾವು ಸೈಂಟಿಫಿಕ್ ಆಗಿ ಎಷ್ಟೇ ಮುಂದುವರೆದಿರ್ಬೋದು, ಎಷ್ಟೇ ಡಿಬೇಟ್ಗಳನ್ನು ಮಾಡ್ಬೋದು, ಆದರೆ ಈ ಒಂದು ನಿಜ ಸತ್ಯವನ್ನ ಯಾರು ಕೂಡ ಮುಚ್ಚಿಡೋಕ್ಕಾಗೋದೇ ಇಲ್ಲ. ಒಂದು ಅಗೋಚರ ಶಕ್ತಿ ಖಂಡಿತ ಇದ್ದೇ ಇದೆ. ಈ ಪ್ರಪಂಚ ನಡೀತಾ ಇರೋದೇ ಒಂದು ಕಾಣುವ ಮತ್ತು ಒಂದು ಕಾಣದೇ ಇರುವಂತಹ ಶಕ್ತಿ. ಆ ಕಾಣದೇ ಇರೋ ಶಕ್ತಿನೇ ಇಡೀ ಬ್ರಹ್ಮಾಂಡವನ್ನ ನಡೆಸ್ತಾ ಹೋಗ್ತಾ ಇದೆ. ಹಾಗಾದ್ರೆ ನಮಗೆ ಎಷ್ಟೆಷ್ಟೋ ಕಾಯಿಲೆಗಳು ಬರುತ್ತೆ ನಿಜ. ಎಷ್ಟೋ ಸತಿ ನಮಗೆ ಯಾವುದೇ ಇಡೀ ಮೆಡಿಕಲ್ ಫೆಟರ್ನಿಟಿ ಬ್ರಹ್ಮಾಂಡದಲ್ಲಿರೋದು ಗಮನಿಸೋದು ನಮ್ಮ ದೇಹದ ಮೇಲೆ ಮಾತ್ರ. ಯಾವುದೇ ಪ್ರಕಾರದ ವಿದ್ಯೆಯನ್ನೇ ತಗೊಳ್ಳಿ ನೀವು, ಮೆಡಿಕಲ್ ಸಂಬಂಧಪಟ್ಟಿದ್ದು ನಮ್ಮ ದೇಹವನ್ನು ನೋಡಿರ್ತಾರೆ, ಅದ್ರ ಬಗ್ಗೆ ರಿಸರ್ಚ್ಗಳು ಮಾಡಿರ್ತಾರೆ, ಔಷಧಿಗಳನ್ನು ಕಂಡುಹಿಡಿದ್ದಾರೆ. ಆದರೆ ನಮ್ಮ ದೇಹದ ಹೊರಗಡೆ ಇದೆ ಅಂತ ಏನಿದೆ ಅಂತಂದಾಗ ತಿರ್ಗಾ ನಾವು ನಮ್ಮ ಋಷಿಗಳ ಪುಸ್ತಕಗಳನ್ನೇ ಗ್ರಂಥಗಳನ್ನೇ ನಾವು ನೋಡ್ತಾ ಹೋಗ್ಬೇಕು. ನಮ್ಮ ದೇಹದ ಹೊರಗಡೆ ಅವರ ಪ್ರಭೆ ಇದೆ, ಬೆಳಕು ಇದೆ ಅಂತಂದಾಗ ಯಾರು ನಂಬ್ತಾರ? ನಂಬೋದಿಲ್ಲ. ಅಷ್ಟೇ ಅಲ್ಲ, ಜೊತೆಗೆ ಏನಾದ್ರು ತೊಂದರೆ ಆಯಿತು ಅಂತಂದಾಗ, ಓ ಅವ್ರು ಏನೋ ಮಾಡಿಸ್ಬಿಟ್ಟಿದ್ದಾರೆ, ಅವನ ದೇಹದಲ್ಲಿ ಸ್ಪಿರಿಟ್ ಇದೆ, ಆತ್ಮ ಇದೆ, ಅಥವಾ ಗಾಳಿ ಬಡ್ಕೋತು, ಹೀಗೆ ನಾನಾ ಸಂಪ್ರದಾಯದ ಪ್ರಕಾರ ಅವರವರ ಬುದ್ಧಿಯ ನಿಲುವಿಗೆ ತಕ್ಕ ಹಾಗೆ ಕಾಮೆಂಟ್ಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಅದರ ಕಷ್ಟನೂ ಪಡ್ತಾ ಇದ್ದಾರೆ. ಅದನ್ನ ಇದೇ ಪೆಂಡಲಮ್ಮನ್ನ ಒಂದು ವಿದ್ಯೆ ಇದೆಯಲ್ಲ, ಅದನ್ನು ಉಪಯೋಗಿಸ್ಕೊಂಡು ಸ್ಪಿರಿಟ್ ರಿಲೀಸ್ ಕೂಡ ಮಾಡ್ಬೋದು. ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಒಂದು ಕಾಲದಲ್ಲಿ ಈ ಸ್ಪಿರಿಟ್ ರಿಲೀಸ್ ಅಂತಂದರೆ ವಾಮಾಚಾರದಲ್ಲಿ ಹೋಮ ಹವನಗಳನ್ನು ಮಾಡಿ ರಕ್ತಗಳನ್ನು ಉಪಯೋಗಿಸಿ ಮಾಡ್ತಾ ಇದ್ರು. ಈಗ ಅದ್ಯಾವುದು ಬೇಕಾಗಿಲ್ಲ. ಎಲ್ಲದಕ್ಕೂ ಕೂಡ ಒಂದು ಕಾಲದಲ್ಲಿ ಮೂಢನಂಬಿಕೆ ಆಗಿದ್ದಿದ್ದು, ನಿಗೂಢವಾಗಿದ್ದು ಈಗೆಲ್ಲ ಹೊರ ಬರ್ತಾ ಇದೆ ವಿಷಯಗಳು. ಹಾಗಾಗಿ ಅದಕ್ಕೆ ಒಂದು ಸೈಂಟಿಫಿಕ್ ಆಧಾರ ಕೂಡ ಇದೆ. ಅದನ್ನು ನೀವು ತಿಳ್ಕೊಬೇಕಾದ್ರೆ ಬನ್ನಿ, ಬಸವ ಆಕ್ಯೂ ಅಕಾಡೆಮಿನವರು ನವೆಂಬರ್ 28ರಂದು ಪ್ರಾರಂಭ ಮಾಡ್ತಿರುವಂತಹ ಪೆಂಡುಲಂ ಒಂದು ಮಾಯಾದೀಪ ತರಗತಿಗಳಿಗೆ ಸೇರಿದಾಗ ಈ ನಿಗೂಢ ವಿದ್ಯೆಯ ಅಂತರ್ಯವನ್ನು ನೀವು ಅರ್ಥ ಮಾಡ್ಕೋಬಹುದು. ಬನ್ನಿ ಸೇರೋಣ.